ಎಲ್ಲರಿಗೂ ನಮಸ್ಕಾರಗಳು. ಜಿಲ್ಲಾ ಉಪನಿರ್ದೇಶಕರ ಕಚೇರಿ ಶಿವಮೊಗ್ಗ ಮತ್ತು ಶಿವಮೊಗ್ಗ ಸ್ಟಾರ್ ಸ್ನೇಹಿತರ ಬಳಗದ ವತಿಯಿಂದ 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದ ಮಾಹಿತಿ ಹಂಚಿಕೆ ಮತ್ತು ಧ್ವನಿ ಸುರಳಿ 8ನೇ ವಾರದಲ್ಲಿ ಕೈಗೊಳ್ಳಬೇಕಾಗಿರುವಂತಹ ಚಟುವಟಿಕೆಗಳು, ಅಭಿವೃದ್ಧಿ ಗುರಿಗಳು ಮತ್ತು ಕಲಿಕೆಯ ಫಲಿತಾಂಶಗಳು, ಪರಿಣಾಮಕಾರಿ ಸಂವಹನ, ವಿಮರ್ಶಾತ್ಮಕ ಮತ್ತು ಸೃಜನಶೀಲ ಚಿಂತನೆ, ವಿವಿಧ ರೀತಿಯ ಮಾಹಿತಿಯನ್ನು ಪತ್ತೆ ಹಚ್ಚುವ, ಅರ್ಥ ಮಾಡಿಕೊಳ್ಳುವ ಮತ್ತು ಪ್ರತಿಬಿಂಬಿಸುವ ಸಾಮರ್ಥ್ಯ ತೊಡಗಿಸಿಕೊಂಡು ಮಕ್ಕಳು ಕಲಿಯುವರು. ಉದ್ದೇಶಿತ ಗುಂಪುಗಳು 3. ಗುಂಪು 1, ಬಾಲವಾಟಿಕದಿಂದ 1 ಮತ್ತು 2ನೇ ತರಗತಿ ಮಕ್ಕಳಿಗಾಗಿ. ಚಟುವಟಿಕೆ: ನನ್ನ ಖ್ಯಾತಿಗಾಗಿ ಪದಗಳು ನನ್ನ ಹಕ್ಕು. ವಾರದ ದಿನಪತ್ರಿಕೆಯನ್ನು ರಚಿಸುವುದು. ಮಕ್ಕಳು ಕಳೆದ ವಾರ ಅಥವಾ ತಿಂಗಳಲ್ಲಿ ಓದಿದ ಕತೆಗಳ ಬಗ್ಗೆ ಬರೆಯಬಹುದು, ಅದು ವರ್ಗಪತ್ರಿಕೆ ಆಗುವ ರೀತಿಯಲ್ಲಿ. ಪೂರ್ಣಿಮಾ ಮೇಡಮ್, ಈ ವಾರ 8ರ 1ನೇ ಗುಂಪಿನ ಚಟುವಟಿಕೆಯನ್ನು ನಿಮ್ಮ ಶಾಲೆಯಲ್ಲಿ ನೀವು ಹೇಗೆ ಮಾಡಿದ್ದೀರಾ?
ನಾವು ಪ್ರತಿ ವಾರವೂ ಮಕ್ಕಳಿಗೆ ಕತೆ ಪುಸ್ತಕಗಳನ್ನು ಓದಕ್ಕೆ ಕೊಡ್ತಾಯಿದ್ವಿ. ಆಗ ಮಕ್ಕಳು ಕತೆಗಳನ್ನೆಲ್ಲ ಓದಿಬಿಟ್ಟು ತುಂಬ ಖುಷಿಯಾಗಿ ಅವರಿಗೆ ಅವ್ರು ಓದಿದ ಕತೆಯನ್ನು ಅವ್ರದ್ದೇ ಪದ ಸಂಪತ್ತನ್ನು ಹಾಕ್ಕೊಂಡ್ಬಿಟ್ಟು ಬರ್ಕೊಂಡು ಬರ್ತಾಯಿದ್ರು. ಆ ಕತೆಗಳನ್ನೆಲ್ಲ ನಾವು ಸಂಗ್ರಹಿಸಿಟ್ಕೊಂಡು ನಮ್ಮ ಪಕ್ಕದ ಊರಿನಲ್ಲಿರ್ತಕ್ಕಂಥ ಉಂಬಳೆಬೈಲಿನ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿರುವ ಒಳ್ಳೊಳ್ಳೆಯ ಕತೆಯ ಪುಸ್ತಕಗಳನ್ನು ತಗೊಂಡು ಬಂದು ಅದನ್ನು ಓದಿಸ್ಬಿಟ್ಟು ಮಕ್ಕಳೆಲ್ಲರೂ ಅವ್ರಿಗೆ ಇಷ್ಟವಾದ ಕತೆಗಳನ್ನೆಲ್ಲ ತಗೊಂಡು ಸುಂದರವಾಗಿ ಅಲಂಕಾರಿತ ಪತ್ರದ ರೂಪದಲ್ಲಿ ಬರೆದುಕೊಂಡು ಬಂದಿದ್ದಾರೆ. ಅವುಗಳನ್ನೆಲ್ಲ ನಾವು ಸಂಗ್ರಹಿಸಿಟ್ಕೊಂಡ್ಬಿಟ್ಟು ನಮಗೆ ನಲಿಕಲಿ ತರಬೇತಿಯಲ್ಲಿ ಭಿತ್ತಿಪತ್ರ ಅಂತ ಒಂದು ತಯಾರಿಕೆ ಮಾಡೋದನ್ನು ತಿಳಿಸಿದ್ರಲ್ಲ, ಅದೇ ರೂಪದಲ್ಲಿ ನಾನೀಗ ವರ್ಗಕೋಣೆಯಲ್ಲಿ ಒಂದು ಕತೆಗಳ ಸಂಗ್ರಹ ಅನ್ನುವ ಒಂದು ಪತ್ರವನ್ನು ತಯಾರಿಸಿ ಮಕ್ಕಳಿಗೆ ಪ್ರತಿನಿತ್ಯ ಓದಿಸ್ತಾ ಇದ್ದೀನಿ. ಮಕ್ಕಳು ಅದನ್ನು ಓದಿ ತುಂಬ ಖುಷಿ ಪಡ್ತಾ ಇದ್ದಾರೆ.
ಪೂರ್ಣಿಮಾ ಮೇಡಮ್, ಈಗ ನೀವು ಹೇಳಿದ್ರಿ ನಾನು ನಲಿಕಲಿ ತರಬೇತಿಯಲ್ಲಿ ಭಿತ್ತಿಪತ್ರವನ್ನು ಮಾಡೋದನ್ನು ಒಂದು ಕಲ್ತ್ಕೊಬಂದು ಅದೇ ರೀತಿ ವರ್ಗಪತ್ರಿಕೆಯನ್ನು ಮಾಡಿದ್ದೀನಿ ಶಾಲೆಯಲ್ಲಿ ಅಂತ ಹೇಳಿ. ಹಾಗಾದರೆ ಆ ವರ್ಗಪತ್ರಿಕೆಯಿಂದ ಮಕ್ಕಳಲ್ಲಿ ಯಾವ್ಯಾವ ಸಾಮರ್ಥ್ಯಗಳನ್ನು ನೀವು ಕಲಿಸ್ಬೋದು?
ಮಕ್ಕಳು ತಾವು ಬರೆದಿದ್ದ ಕತೆಯನ್ನು ಚೆನ್ನಾಗಿ ಓದ್ತಾರೆ, ಅದರಲ್ಲಿರುವ ಪದಗಳ ಅರ್ಥವನ್ನು ತಿಳ್ಕೊಳ್ತಾರೆ, ಒಬ್ಬರಿಗೊಬ್ಬರು ಕತೆಯನ್ನು ಓದಿ ಹೇಳುವಾಗ ಆಲಿಸ್ತಾರೆ, ಆಮೇಲೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸ್ತಾರೆ, ಆಮೇಲೆ ಒಳ್ಳೊಳ್ಳೆಯ ಚಿತ್ರಗಳನ್ನು ಸಂಗ್ರಹ ಮಾಡ್ತಾರೆ. ಅವರಲ್ಲಿ ಅಭಿವ್ಯಕ್ತಿಯ ಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನಾವು ಕೊಟ್ಬಿಟ್ಟು ಅದರಲ್ಲಿ ಪದವನ್ನು ಬರೆಸುವುದು, ಓದಿಸುವುದು ನಮ್ಮ FLN ಚಟುವಟಿಕೆಗೆ ಮೂಲವಾಗಿ ನಾವು ಅದನ್ನು ಬಳಸ್ಕೊಂಡಿದ್ದೀವಿ. ಇದರಿಂದ ನಮ್ಮ ಮಕ್ಕಳು ತುಂಬ ಕಲಿಕೆಯಲ್ಲಿ ಚುರುಕಾಗಿದ್ದಾರೆ.
ಹಾಗಾದರೆ ಇದರಿಂದ ನಮಗೆ ತಿಳಿಯೋದೇನಪ್ಪ ಅಂತ ಹೇಳಿದರೆ, ಓದು ಆಂದೋಲನ ಅನ್ನೋದು ಕೇವಲ ಓದುವಿಕೆಗಲ್ಲದೆ ಹಲವಾರು ಸಾಮರ್ಥ್ಯಗಳನ್ನು ಇದರಿಂದ ಗಳಿಸ್ಬೇಕು ಅಂತ ಗೊತ್ತಾಗತ್ತೆ. ಧನ್ಯವಾದಗಳು ಪೂರ್ಣಿಮಾ ಮೇಡಮ್ ನಿಮಗೆ.
ನಿಮಗೂ ಧನ್ಯವಾದಗಳು ಮೇಡಮ್.
ಇದುವರೆಗೂ ಪೂರ್ಣಿಮಾ ಮೇಡಮ್ ಅವರು 8ನೇ ವಾರದ ಚಟುವಟಿಕೆಯಲ್ಲಿ 1ನೇ ಗುಂಪಿನಲ್ಲಿ ಯಾವ ರೀತಿ ಚಟುವಟಿಕೆಯನ್ನು ಅವರ ಶಾಲೆಯಲ್ಲಿ ಆಯೋಜನೆ ಮಾಡಿದರು ಅನ್ನೋದನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಈಗ ನಮ್ಮ ಜೊತೆ ಆಶಾರಾಣಿ ಮೇಡಮ್ ಅವರು 8ನೇ ವಾರದ ಚಟುವಟಿಕೆಯಲ್ಲಿ 3ನೇ ಗುಂಪಿನ ಚಟುವಟಿಕೆಯನ್ನು ಅವರ ಶಾಲೆಯ ಇಡೀ ತಂಡ ಹೇಗೆ ಆಯೋಜನೆ ಮಾಡಿದೆ ಅನ್ನೋದನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ.
ಎಲ್ರಿಗೂ ನಮಸ್ತೆ. ನಾವು ಈ ವಾರ 8ನೇ ವಾರದಲ್ಲಿ ಮಾಡ್ತಾ ಇರುವಂತಹ ಚಟುವಟಿಕೆಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀವಿ. 8ನೇ ವಾರದಲ್ಲಿ 3ನೇ ಗುಂಪಿನ ಚಟುವಟಿಕೆ ಓದು ಮತ್ತು ಅಭಿನಯಿಸು. ಶೀರ್ಷಿಕೆನೇ ಹೇಳುವಂತೆ ಮಕ್ಕಳು ಓದಿರೋದನ್ನು ಅಭಿನಯಿಸುವಂಥದ್ದು. ಈ ಮೂಲಕ ನಾವೇನು ಮಾಡ್ತಾಯಿದ್ವಿ, ಮಕ್ಕಳಿಗೆ ಒಂದಿಷ್ಟು ವಿದ್ಯಾರ್ಥಿಗಳನ್ನು ಒಂದು ಗುಂಪುಗಳಲ್ಲಿ ಕೆಲಸ ಮಾಡಲು ನಿಯೋಜನೆ ಮಾಡುವಂಥದ್ದು, ಅವರಿಗೆ ಓದಲು ಸಣ್ಣ ಸಣ್ಣ ನಾಟಕಗಳನ್ನು ಒದಗಿಸುವುದು, ಮುಂದೆ ಒಬ್ಬರಿಗೊಬ್ಬರು ಸಹಕರಿಸಲು ಮತ್ತು ಸಂಪೂರ್ಣ ಕಥೆಯನ್ನು ಆ ಮಕ್ಕಳಿಂದಲೇ ನಾವು ನಾಟಕದ ರೀತಿಯಲ್ಲಿ ಅವರ ಪ್ರದರ್ಶನ ಕಲೆಗಳನ್ನು ಅವರಲ್ಲಿರುವಂತಹ ಪ್ರತಿಭೆಯನ್ನು ಹೊರತೆಗೆಯುವಂಥ ಒಂದು ಕೆಲಸವನ್ನು ನಾವಿಲ್ಲಿ ಮಾಡ್ತಾಯಿದ್ದೀವಿ. ಈ ಓದುವ ಅಭಿಯಾನವನ್ನು ಪ್ರಾರಂಭ ಆದಾಗಿಂದನೂ ಸಹ ನಾವೇನು ಮಾಡ್ತಾಯಿದ್ದೀವಿ, ಗ್ರಂಥಾಲಯದ ಪುಸ್ತಕಗಳನ್ನು ಕೊಡ್ತಾಯಿದ್ದೀವಿ. ಆ ಮೂಲಕ ಆ ಗ್ರಂಥಾಲಯದಲ್ಲಿ ಮಕ್ಕಳು ತಮಗಿಷ್ಟವಾದಂತಹ ಪುಸ್ತಕಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿರುವಂತಹ ನಾಟಕಗಳನ್ನು, ಕತೆಗಳನ್ನು, ಶಿಶುಗೀತೆಗಳನ್ನು ತಮ್ಮದೇ ಆದಂತಹ ಶೈಲಿಯಲ್ಲಿ ಮಕ್ಕಳು ವಿವರಿಸ್ತಾ ಬಂದಿದ್ದಾರೆ. ಹಾಗೆ ಈ ವಾರ ನಾವೇನು ಮಾಡ್ತಾಯಿದ್ವಿ, ಅದರ ಓದೋದ್ರ ಜೊತೆಗೆ ಮಕ್ಕಳು ತಮ್ಮ ಇಷ್ಟವಾದಂತಹ ಪಾತ್ರಗಳನ್ನು ಅಭಿನಯಿಸಿ ನಮ್ಮ ಜೊತೆಗೆ ತೋರಿಸ್ತಾ ಇದ್ದಾರೆ. ಹಾಗೆ ಈ ವಾರ ನಾವು ರಂಗ ಪರಿಕರಗಳ ಸಂಗ್ರಹವನ್ನು ಸಹ ಮಾಡ್ತಾಯಿದ್ದೀವಿ. ನನ್ನ ಖ್ಯಾತಿಗಾಗಿ ಪದಗಳು ಒಟ್ಟು 3 ಗುಂಪಿನ ಚಟುವಟಿಕೆಗಳನ್ನು ಸಹ ನಮ್ಮ ಶಾಲೆಯಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಎಲ್ಲ ಮಕ್ಕಳು ಸಹ ಇದರಲ್ಲಿ ತುಂಬ ಆಸಕ್ತಿಯಿಂದ ಭಾಗವಹಿಸ್ತಾ ಇರುವಂಥದ್ದು ಒಂದು ತುಂಬ ಖುಷಿ ಕೊಡ್ತಾ ಇರುವಂತಹ ಒಂದು ಸಂಗತಿ ಅಂತಲೇ ಹಂಚಿಕೊಳ್ಳಬಹುದು.
ಮೇಡಮ್, ಈಗ ನೀವು ಹೇಳಿದ್ರಿ ಈಗ 3 ಗುಂಪಿನ ಚಟುವಟಿಕೆಯನ್ನು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡ್ತಾ ಇದ್ದೀರಾ ಅಂತ, ಖಂಡಿತವಾಗ್ಲೂ ತಮಗೆ ಅಭಿನಂದನೆಗಳು. 1ನೇ ವಾರದಿಂದ ಹಿಡಿದು 8ನೇ ವಾರದ ತನಕ ನಿಮ್ಮ ಎಲ್ಲ ಚಟುವಟಿಕೆಯನ್ನು ನಾನು ಗಮನಿಸಿದ್ದೀನಿ, ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಮೇಡಮ್, ಹಾಗಾದರೆ ಇಲ್ಲಿಯ ಕಲಿಕೆಯ ಫಲಿತಾಂಶ ಏನಾಗಿದೆ ಮೇಡಮ್?
ಮೇಡಮ್, ಇಲ್ಲಿ ನಾವು ಸಾಮಾನ್ಯವಾಗಿ ಹೇಳುವಂಥದ್ದೇನು ಅಂತಂದರೆ ಓದು ಮತ್ತು ಅಭಿನಯಿಸು ಮತ್ತು ರಂಗ ಪರಿಕರಗಳ ಸಂಗ್ರಹ ಆಗಿರಬಹುದು, ಇಂದಿನ ವಾರದಲ್ಲಿ ನಾವು ಕೈಗೊಂಡಿರುವಂತಹ ಚಟುವಟಿಕೆಗಳು ಜಾನಪದ ವಿನೋದ ಆಗಿರಬಹುದು, ಶಾಲಾ ಗ್ರಂಥಾಲಯಕ್ಕೆ ಭೇಟಿ, ಇವೆಲ್ಲವೂ ಸಹ ನಮ್ಮ ನಾವೇನು ಪ್ರತಿದಿನ ನಾವು ಪ್ರತಿ ಶಾಲೆಯಲ್ಲಿ ಕೆಲಸ ಮಾಡುವಂತಹ ಅವಧಿಗಳನ್ನೇ ನಾವು ಬಳಸ್ಕೊಂಡು ಅಲ್ಲಿ ಪೂರಕವಾಗಿ ಅಂದರೆ ಪಠ್ಯಪುಸ್ತಕಕ್ಕೆ ಪೂರಕವಾಗಿರುವಂತಹ ಚಟುವಟಿಕೆಗಳನ್ನೇ ನಾವು ಮಾಡ್ತಾ ಬಂದಿರುವಂಥದ್ದು. ವಿಶೇಷವಾಗಿ ಅಂತಂದರೆ ಇದರಿಂದ ಮಕ್ಕಳಲ್ಲಿ ಒಂದು ಭಾಷಾ ಕೌಶಲ್ಯಗಳಾದಂತಹ LSRW ಅಂದರೆ ಆಲಿಸುವುದು, ಬರೆಯುವುದು, ಓದುವುದು, ಮಾತನಾಡುವುದು, ಈ ಕೌಶಲ್ಯಗಳೂ ಸಹ ಇಲ್ಲಿ ಅಭಿವೃದ್ಧಿ ಹೊಂದ್ತಾ ಇರೋದು ತುಂಬ ವಿಶೇಷವಾಗಿ ನಾವು ಗಮನಿಸ್ಬೋದು ಮೇಡಮ್.
ನಿಜವಾಗ್ಲೂ ಮೇಡಮ್, ನೀವು ಹೇಳೋದು ನಿಜವಾಗ್ಲೂ ಹೌದು. ಓದು ಅಭಿಯಾನ ಅನ್ನೋದು ನಮಗೇನಪ್ಪ ಅಂದರೆ ಒಂದು ರೀತಿ ವರವಾಗಿ ದೊರೆತಿದೆ ಅನ್ಬೋದು. ಹೇಗಂತ ಹೇಳಿದರೆ ಅದು ಕೇವಲ ಓದುವಿಕೆಗೆ ಮಾತ್ರ ಮೀಸಲಾಗಿರದೆ ಮಕ್ಕಳಲ್ಲಿ ಹಲವಾರು ಸಾಮರ್ಥ್ಯಗಳನ್ನು ಕೂಡ ಗಳಿಕೆ ಮಾಡಲಿಕ್ಕೆ ಅನುಕೂಲ ಆಗಿದೆ. Thank you madam. Asharani madam.
ಹಾಂ, ಧನ್ಯವಾದಗಳು ಮೇಡಮ್ ನಿಮಗೂ ಸಹ. ಹಾಗೆ ನೀವು ನಿಮ್ಮ ಶಾಲೆಯಲ್ಲಿ ಈ ವಾರ ಚಟುವಟಿಕೆಯನ್ನು ಯಾವ ರೀತಿ ಹಮ್ಮಿಕೊಂಡಿದ್ದೀರಾ, ನಿಮ್ಮ ಮಕ್ಕಳು ಯಾವ ರೀತಿ ಭಾಗವಹಿಸಿದ್ದಾರೆ ಅನ್ನೋದನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಾ ಮೇಡಮ್?
ಖಂಡಿತವಾಗ್ಲೂ ಮೇಡಮ್. ಮೂರೂ ಗುಂಪಿನ ಚಟುವಟಿಕೆಯನ್ನು ನಮ್ಮ ಶಾಲೆಯ ಇಡೀ ತಂಡ ತುಂಬ ಚೆನ್ನಾಗಿ ಆಯೋಜನೆ ಮಾಡ್ತಾ ಇದೆ. ಹಾಗೆ ಎರಡನೇ ಗುಂಪಿನ ಚಟುವಟಿಕೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಲಿಕ್ಕೆ ನಾನು ಇಷ್ಟಪಡ್ತೀನಪ್ಪ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ರಂಗ ಪರಿಕರಗಳ ಬಗ್ಗೆ ಒಂದು ಪರಿಕಲ್ಪನೆಯನ್ನು ಮೂಡಿಸೋದು. ಇದಕ್ಕೆ ನಾವು ಏನು ಮಾಡಿದ್ವಪ್ಪ ಅಂದರೆ ಮೊದಲೇ ಅಂತ ಹೇಳಿದ್ರೆ ಮಕ್ಕಳಿಗೆ ಒಂದಿಷ್ಟು ವಸ್ತುಗಳ ಪಟ್ಟಿಗಳನ್ನು ಕೊಟ್ಟಿದ್ದೆ. ಬೋರ್ಡ್ ಮೇಲೆ ನಾನು ಬರೆದಿದ್ದೆ. ಅವಿಷ್ಟೂ ಪಟ್ಟಿಗಳನ್ನು ಬರೆದಾಗ ಮಕ್ಕಳು ಅದನ್ನು ನೋಟ್ ಪುಸ್ತಕದಲ್ಲಿ ಬರೆದು ತಮ್ಮ ಮನೆಗಳಲ್ಲಿ ಇರುವಂತಹ ಆ ವಸ್ತುಗಳನ್ನು ಅವರು ಡ್ರಾಯಿಂಗ್ ಶೀಟಲ್ಲಿ, ರಟ್ಟಿನಲ್ಲಿ ಮಾಡ್ಕೊಬಂದರು. ಹಾಗೆ ನಾನು ಕೂಡ ಮಕ್ಕಳಿಗೆ ಒಂದಿಷ್ಟು ಕಲರ್ ಶೀಟ್ಗಳನ್ನು ಕೊಟ್ಟು, ಬಣ್ಣದ ಹಾಳೆಗಳನ್ನು ಕೊಟ್ಟು, ಮತ್ತು ಡ್ರಾಯಿಂಗ್ ಶೀಟ್ಗಳನ್ನು ಕೊಟ್ಟು ಒಂದಿಷ್ಟು ಮಾಡಲಿಕ್ಕೆ ಹೇಳಿದ್ದೆ. ಆ ಮಕ್ಕಳು ಅವುಗಳನ್ನು ಧರಿಸಿ ತಮ್ಮದೇ ಆದ ರೀತಿಯಲ್ಲಿ ಅಭಿನಯಿಸಿ ತೋರಿಸ್ತಾ ಇದ್ದರು, ಅವುಗಳ ಉಪಯೋಗವನ್ನು ಹೇಳಿದರು. ಇನ್ನೂ ಮುಂದುವರೆದು ಹೇಗಪ್ಪ ಆಯಿತು ಅಂತ ಹೇಳಿದರೆ, ಮಕ್ಕಳು ನಾಲ್ಕು ನಾಲ್ಕು ಸಾಲುಗಳ ಕವನಗಳನ್ನು ರಚನೆ ಮಾಡ್ತಿದ್ರು. ಎಲ್ಲರೂ ಕೂಡ ಎರಡು ಗುಂಪನ್ನು ರಚನೆ ಮಾಡಿದ್ದೆ. ಆ ಗುಂಪಿಗನುಗುಣವಾಗಿ ಮಕ್ಕಳು ತಮ್ಮದೇ ಆದ ಭಾಷಾ ಶೈಲಿಯಲ್ಲಿ ಲೇಖನವನ್ನು ಬರೆದ್ರು, ಕವನವನ್ನು ರಚನೆ ಮಾಡಿದರು ಮತ್ತು ಇಡೀ ತರಗತಿಗೆ ಅದನ್ನು ಓದಿ ಅದನ್ನು ಹೇಳ್ತಾ ಬಂದರು. ತಾವು ಏನು ಬರೆದಿದ್ದೀವಿ, ಉದಾಹರಣೆಗೆ ಉಂಗುರದ ಬಗ್ಗೆ ಬರೆದ್ರು, ಕಿರೀಟದ ಬಗ್ಗೆ ಬರೆದ್ರು, ಮಡಕೆ ಬಗ್ಗೆ ಬರೆದ್ರು, ಕರವಸ್ತ್ರದ ಬಗ್ಗೆ ಬರೆದ್ರು, ಕತ್ತಿ ಬಗ್ಗೆ ಬರೆದ್ರು. ಇವುಗಳೆಲ್ಲವುಗಳ ಬಗ್ಗೆ ತಮ್ಮದೇ ಆದ ಭಾಷಾ ಶೈಲಿಯಲ್ಲಿ ಅವರು ಬರೆದ್ರು. ಇದನ್ನು ನಾನು ಇನ್ನೂ ಮುಂದುವರೆದು ಹೇಳಬೇಕು ಅಂತ ಹೇಳಿದ್ರೆ, ಇದ್ರ ಕಲಿಕೆಯ ಫಲಿತಾಂಶ ಹೇಗಾಗಿತ್ತಪ್ಪ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ನಿರರ್ಗಳವಾಗಿ ಮಾತನಾಡುವ ಕೌಶಲ ಬಂತು. ಭಾಷಾ ಕೌಶಲಗಳು ಇದಾವಲ್ಲ, ಅವೆಲ್ಲವೂ ಕೂಡ ಮಕ್ಕಳಲ್ಲಿ ಯಥೇಚ್ಛವಾಗಿ ಈ ಆಂದೋಲನದ ಮೂಲಕ ಬೆಳೀತಾ ಇದೆ ಅನ್ನೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ಮೇಡಮ್.
ತುಂಬ ಅದ್ಭುತ ಮೇಡಮ್, ಅದ್ಭುತವಾಗಿ ನಿಮ್ಮ ಶಾಲೆಯಲ್ಲಿ ಈ ಚಟುವಟಿಕೆಗಳನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಇಲ್ಲಿವರೆಗೂ ನಾವು ಕೆಲವೊಂದು ವಿಡಿಯೋಗಳಲ್ಲೂ ಸಹ ನಾವು ನೋಡಿದ್ದೀವಿ, ಆಡಿಯೋಗಳು ಸಹ ನಿಮ್ಮ ಶಾಲೆಯಿಂದ ದೊರಕಿದೆ. ಅದು ತುಂಬಾ ಖುಷಿ ಕೊಡುವಂಥ ಸಂಗತಿ. ಹಾಗೆ ಮೇಡಮ್, ಇಲ್ಲಿ ಇನ್ನೊಂದು ಪ್ರಶ್ನೆ ಏನು ಅಂತಂದರೆ, ಈ ಒಂದು ಚಟುವಟಿಕೆಗಳನ್ನು ಅಂದರೆ ಓದು ಅಭಿಯಾನದ ಕಾರ್ಯಕ್ರಮಗಳನ್ನು, ಚಟುವಟಿಕೆಗಳನ್ನು ನಿಮ್ಮ ಶಾಲೆಯಲ್ಲಿ ಯಾರು ಮಾಡ್ತಾಯಿದ್ದೀರಾ? ಹಾಗೆ ಯಾವ ಅವಧಿಯಲ್ಲಿ ನೀವು ಮಾಡ್ತಾ ಇದ್ದೀರಾ ಅನ್ನೋದನ್ನು ನಮ್ಮ ಜೊತೆ ಹಂಚ್ಕೊಳಕ್ಕಾಗತ್ತಾ?
ಮೇಡಮ್, ನಿಜವಾಗ್ಲೂ ಇದು ಎಲ್ಲರಲ್ಲಿ ಕಾಡುವಂತಹ ಒಂದು ಪ್ರಶ್ನೆ. ಯಾರು ಮಾಡಬೇಕು, ಯಾಕೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತೇಳಿ. ಹಾಗಾಗಿ ಮೇಡಮ್, ನಾವು ಒಂದು ಕೆಲಸ ಮಾಡೋಣ. ಈಗ ನಾವು 8ನೇ ವಾರದ ಚಟುವಟಿಕೆ ತನಕ ಬಂದಿದ್ದೀವಿ. ನಾವು ಇದುವರೆಗೂ ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಮುಂದಿನ 9ನೇ ವಾರದ ಚಟುವಟಿಕೆಯ ಚರ್ಚೆ ಮಾಡುವಾಗ ಅಲ್ಲಿ ಉದ್ಭವಿಸುವಂತಹ ಸಮಸ್ಯೆಗಳೇನೇನು, ಅವುಗಳಿಗೆ ಪರಿಹಾರವನ್ನು ಏನೇನು ಅಂದ್ಕೊಂಡು ನಾವೆಲ್ಲರೂ ಸೇರಿ ಅದಕ್ಕೊಂದು ಸೂಚನೆಯನ್ನು ಮಾಡಿಕೊಡೋಣ ಮೇಡಮ್.
ಓಕೆ ಮೇಡಮ್, ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನಮ್ಮ ಜೊತೆಗಿದ್ದು ನಿಮ್ಮ ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕಾಗಿ ನಿಮಗೂ ಸಹ ಧನ್ಯವಾದಗಳು. ಹಾಗೆ ನಮ್ಮ ಜೊತೆಗೆ ಈ ದಿನ ಪೂರ್ಣಿಮಾ ಮೇಡಮ್ ಅವರು ಸಹ ಇದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ನಾವೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ರೇಡಿಯೋ ಕಾರ್ಯಕ್ರಮವನ್ನು ನಮಗೋಸ್ಕರ ಪ್ರಸಾರ ಮಾಡ್ತಾ ಬಂದಿರುವಂತಹ 90.8 FM radio Shivamogga ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸುತ್ತಿದ್ದೇವೆ. ಧನ್ಯವಾದಗಳು.